ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಮದುವೆಗಾಗಿ ಹುಡುಗ ಹುಡುಗಿ ಏನು ಸಿದ್ಧತೆ ಮಾಡ್ಕೊಂಡಿರ್ತಾರೆ? ಬಹಳ ಸಂದರ್ಭದಲ್ಲಿ ಏನು ಸಿದ್ಧತೆ ಮಾಡ್ಕೊಂಡಿರ್ತಾರೆ ಗೊತ್ತಾ? ಮದುವೆ ಆದಮೇಲೆ ಹನಿಮೂನ್ಗೆ ಎಲ್ಲಿ ಹೋಗೋಣ, ಏನು ತಗೊಳ್ಳೋಣ, ಯಾವ ಹೋಟೆಲ್ಗೆ ಹೋಗೋಣ, ರಿಸೆಪ್ಷನ್ನಲ್ಲಿ ಯಾವ ಡ್ರೆಸ್ ಹಾಕ್ಕೊಳ್ಳೋಣ, ಪ್ರೀ ವೆಡ್ಡಿಂಗ್ ಶೂಟಿಂಗು ಎಲ್ಲಿ ಮಾಡೋಣ, ಹೇಗಿರುತ್ತೆ, ಇಂತಹ ಮಾತುಕತೆಗಳನ್ನೇ ಆಡಿರ್ತಾರೆ. ಆದರೆ ಮದುವೆಗೂ ಮೊದಲು ಹುಡುಗ ಹುಡುಗಿ ಆಡಬೇಕಾದ ಮಾತುಕತೆಗಳೇ ಬೇರೆ ಇರುತ್ತೆ. ಅದ್ಯಾವುದಿರುತ್ತೆ ಅದನ್ನೇ ವಿವರಿಸಿದ್ದಾರೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು.
ಮನೆಯಲ್ಲಿ ಮದುವೆ ಅಂತ ಒಂದು ಮಾತು ಆಯಿತು. ಹುಡುಗನೂ ಆಯ್ತಪ್ಪ, ನಾನು ಮದುವೆ ಮಾಡ್ಕೊಳ್ಳೋಕೆ ಈ ವರ್ಷ ನಾನು ರೆಡಿ ಇದ್ದೀನಿ ಅಂತ ಹೇಳ್ದ. ಅಥವಾ ಹೆಣ್ಣು ಕೂಡ ಆಯಿತು, ನಾನು ಈ ವರ್ಷ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ಲು. ಇದು ನಾನು ಅರೇಂಜ್ ಮ್ಯಾರೇಜ್ ಮಾತ್ರ ಮಾತಾಡ್ತಾ ಇಲ್ಲ, ಲವ್ ಮ್ಯಾರೇಜ್ಗೂ ಮಾತಾಡ್ತಾ ಇದ್ದೀನಿ. ಲವ್ ಮ್ಯಾರೇಜು ಒಂದು ಹಂತದಲ್ಲಿ ಆಯ್ತಪ್ಪ, ಇವಳು ನಂಗೆ ಇಷ್ಟ ಆಗಿದ್ದಾಳೆ, ಇವಳನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ಕೇಳ್ಬಿಡ್ತೀನಿ, ಪ್ರಪೋಸ್ ಮಾಡಿಬಿಡ್ತೀನಿ ಅಂತ ಇವನು ಅಂದ್ಕೊಂಡ, ಅಥವಾ ಅವಳು ಅಂದ್ಕೊಂಡ್ಲು, ಹೌದಪ್ಪ ನಂಗೆ ಎಲ್ರಿಗಿಂತ ಇವನು ತುಂಬ ಇಷ್ಟ ಆಗ್ತಾ ಇದ್ದಾನೆ, ಇಷ್ಟು ಜನ ಗಂಡು ಹುಡುಗರು ಫ್ರೆಂಡ್ ಇದ್ದಾರೆ, ಆದರೂ ನಂಗೆ ಇವನು ಗಂಡ ಆದರೆ ಚೆನ್ನಾಗಿರುತ್ತೆ ಅನ್ನಿಸ್ತಾ ಇದೆ, ನಾನು ಇವತ್ತು ಅವನೇನಾದ್ರು ಪ್ರಪೋಸ್ ಮಾಡಿದ್ರೆ ಹ್ಞೂ ಅಂದ್ಬಿಡ್ಲಾ ಅಂತ ಇವಳು ಅಂದ್ಕೋತಾಳೆ. ಈ ಎರಡು ಘಟನೆಗಳು ನಡೆಯೋದಕ್ಕೆ ಪೂರ್ವಭಾವಿಯಾಗಿ ಗಂಡು ಮತ್ತು ಹೆಣ್ಣು ತನ್ನನ್ನು ತಾನು ಅನೇಕ ಪ್ರಶ್ನೆಗಳನ್ನು ಕೇಳ್ಕೊಳ್ಬೇಕಾಗತ್ತೆ. ಸಾಧಾರಣವಾಗಿ ಈ ಕೆಲಸನ ಮಾಡಲ್ಲ ಯಾರೂ. ಎಲ್ಲರೂ ಏನು ಅನ್ಕೋತಾರೆ, ಅವಳು ಚೆನ್ನಾಗಿದ್ದಾಳೆ, ಅವಳು ನೋಡೋಕೆ ಚೆನ್ನಾಗಿದ್ದಾಳೆ, ಅವಳು ನಗ್ತಾ ಇರ್ತಾಳೆ ಯಾವಾಗ್ಲೂ, ಅವಾಗ ಒಂಥರ ಗಲಾಟೆ ಮಾಡ್ಕೊಳ್ಳಲ್ಲ, ಎಲ್ಲ ಯಾವಾಗಲೂ ಸಮಾಧಾನವಾಗಿರ್ತಾಳೆ, ಇವಳನ್ನು ಮದುವೆ ಮಾಡ್ಕೋಬೇಕು, ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಪರವಾಗಿಲ್ಲ, ಇಷ್ಟು ಓದಿದ್ದಾಳೆ, ಇಷ್ಟು ಇದ್ದಿದೆ, ಈ ಥರ ಮೇಲು ಮೇಲಿನ ಅಂದರೆ ಬೇಕು ಬೇಡ ಅಂತಲ್ಲ, ಅದು ಬೇಕು ಅಂದರೆ ತಮ್ಮ ಕುಟುಂಬಕ್ಕೆ ಇದೆಲ್ಲ ಸಾಕಾಗತ್ತೆ, ತನ್ನ ದಾಂಪತ್ಯಕ್ಕೆ ಇದೆಲ್ಲ ಸಾಕಾಗತ್ತೆ ಅಂತ ಗಂಡು ಭಾವಿಸೋದು. ಹೆಣ್ಣು ಸಹ ಹಾಂ ಇವನು ಸರಿಪ್ಪ, ಒಂಥರ ನಾ ಏನು ಹೇಳಿದ್ರು ಕೇಳಿಸ್ಕೊತಾನೆ, ಒಂಥರ ಚೆನ್ನಾಗಿರ್ತಾನೆ, ಒಂಥರ ಇದಾಗಿದ್ದಾನಪ್ಪ ಇವನು, ಒಂಥರ ಲೈವ್ಲಿ ಆಗಿದ್ದಾನೆ, ಈ ಥರ ಇವಳು ಹೊರನೋಟ ಮತ್ತು ಅವ್ನಿಗೆ ಅಷ್ಟೊಂದು ಸಂಬಳ ಬರುತ್ತೆ, ಪರವಾಗಿಲ್ಲಪ್ಪ ನಾನು ಈ ಥರ ಯಥಾ ಪ್ರಕಾರ. ಮತ್ತೆ ಇವೆಲ್ಲ ಸೈಕಾಲಜಿ ದೃಷ್ಟಿಯಲ್ಲಿ ಮೇಲ್ಮೇಲಿನ ವಿಚಾರ, ಇದು ಬೇಡ ಅಂತಿಲ್ಲ, ಬೇಕು. ಆದರೆ ಇದಕ್ಕಿಂತ ಒಳಗಡೆಗೆ ಕೆಲವು ವಿಚಾರಗಳನ್ನು ಅವರು ಗಾಢವಾಗಿ ಯೋಚನೆ ಮಾಡಬೇಕಾಗತ್ತೆ. ಒಂದು, ತಮ್ಮನ್ನು ತಾವು ನಾಲ್ಕು ರೀತಿಯಲ್ಲಿ ಪ್ರಶ್ನೆಗಳನ್ನು ಮಾಡ್ಕೋಬೇಕಾಗತ್ತೆ. ತಮ್ಮನ್ನು ತಾವು, ನಾನು ಎಷ್ಟು ಹೊಂದಾಣಿಕೆ ಆಗಬಲ್ಲೆ ಅವಳಿಗೆ, ನಾನು ಇವಳನ್ನು ಇಷ್ಟಪಟ್ಟಿದ್ದೀನಿ, ನೋಡಿ ಆಯಿತು ಅಥವಾ ಪ್ರಪೋಸ್ ಮಾಡಿ ಆಯಿತು, ಏನೋ ಆಯಿತು, ಅಥವಾ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸಾಧಾರಣವಾಗಿ ಈಚೀಚೆಗೆ ಹುಡುಗರು ಹುಡುಗಿಯರು ಅರೇಂಜ್ ಮ್ಯಾರೇಜಲ್ಲಿ ಒಂದು ಮಾತು ಹೇಳ್ತಾರೆ, ನಾವು ಸ್ವಲ್ಪ ಮಾತಾಡಬೇಕು, ನಾವು ಸ್ವಲ್ಪ ಸುಮ್ಮನೆ ನೋಡಿದ ಕೂಡಲೇ ಒಪ್ಪಿಗೆ ಕೊಡೋಕ್ಕಾಗಲ್ಲ, ಅದು ಕರೆಕ್ಟು. ಹುಡುಗಿ ಹಿರಿಯರು ಬಿಡ್ತಾರೆ, ಹೋಗಿ ಹೋಗಿ ಮಾತಾಡ್ಕೊಂಬನ್ನಿ ಆಯಿತು, ಒಂದು 2-3 ಸತಿ ಮೀಟ್ ಮಾಡಿ ಮಾತಾಡ್ಕೋಬೇಕು, 2-3 ಸತಿ ಮೀಟ್. ನಾನು ಅದನ್ನು ಕೇಳ್ತೀನಿ, ಮದುವೆ ಸೆಟ್ಲ್ ಆದಮೇಲೆ ಬರ್ತಾರೆ, ಈಗ ಯಾಕೋ ನಂಗೆ ಬೇಡ ಅನಿಸ್ತಾ ಇದೆ ಅಂದ್ಕೊಂಡು. ನೀವು ಮಾತಾಡಿದ್ರಲ್ಲ, ಏನೇನು ಮಾತಾಡಿದ್ರಿ, ನಿಂಗೆ ಏನಿಷ್ಟ ನಿಂಗೆ ಏನಿಷ್ಟ ಅಂತ ಅವ್ನು ಕೇಳ್ದ ಮೇಡಮ್, ನಂಗೆ ಇದಿಷ್ಟ ಇದಿಷ್ಟ ಅಂತ ನಾನು ಹೇಳಿದೆ ಮೇಡಮ್. ಅವನು ಏನು ಹೇಳ್ದೆ ಗೊತ್ತಾ ಮೇಡಮ್, ನೀನು ನಮ್ಮ ಮನೆಗೆ ಬಂದರೆ ಹೀಗಿರಬೇಕು ಹಾಗಿರಬೇಕು, ನಮ್ಮಮ್ಮಂಗೆ ಹಾಗಿದ್ರೆ ಇಷ್ಟನೇ. ಇವರು ಏನು ಅಂದರೆ ನನಗೆ ಹೇಗೆ ನೀವು ಹೊಂದ್ಕೋತೀಯ ಅನ್ನೋದನ್ನು ಗಂಡು ಹೇಳ್ತಾ ಹೋಗ್ತಾನೆ. ನನಗೆ ನೀನು ಹೇಗೆ ಹೊಂದ್ಕೋತೀಯ, ನನ್ನ ಮನೆಗೆ ನೀ ಏನು, ನಾನು ನಿನಗೆಷ್ಟು ಹೊಂದ್ಕೋತೀನಿ ಅನ್ನೋ ಪ್ರಶ್ನೆಯನ್ನು ಅವನವ್ರು ಕೇಳೋದೇ ಇಲ್ಲ. ನಾನು ಇವತ್ತಿನ ಪ್ರಿಯ ಮ್ಯಾರೇಜ್ ಕೌನ್ಸಿಲಿಂಗಲ್ಲಿ ನಾನು ಅದನ್ನು ಹೇಳ್ತೀನಿ, ನೀವು ಹೆಣ್ಣನ್ನು ಒಪ್ಪಿ ಅವಳ ಮುಂದೆ ನಿಂತಾಗ ಪಟ್ಟಿ ಮಾಡಿ ನೋಡು, ನಾನು ಆರ್ಥಿಕವಾಗಿ ಇಷ್ಟು ಹೊಂದ್ಕೊಳ್ಬಲ್ಲೆ, ನಾನು ಸಾಮಾಜಿಕವಾಗಿ ನಾನು ಇಷ್ಟು ಹೊಂದ್ಕೊಳ್ಬಲ್ಲೆ, ಸಮಾಜದಲ್ಲಿ ನಾನು ನಿನ್ನ ಜೊತೆಯಲ್ಲಿ ಈ ರೀತಿಯಾಗಿ ನಾನು ನಿನ್ನ ಹೊಂದ್ಕೊಳ್ಬಲ್ಲೆ, ನಾನು ನನ್ನ ಕುಟುಂಬದಲ್ಲಿ ನಾನು ನಿನ್ನ ಕುಟುಂಬ ಮತ್ತು ನನ್ನ ಕುಟುಂಬದಲ್ಲಿ ನಾನು ಇಷ್ಟು ಹೊಂದ್ಕೊಳ್ಬಲ್ಲೆ, ನಾನು ನನ್ನ ಕುಟುಂಬಕ್ಕೆ ಇಷ್ಟು ಹೊಂದ್ಕೊಂಡಿದ್ದೀನಿ, ನಿನ್ನ ಕುಟುಂಬಕ್ಕೂ ನಾನು ಇಷ್ಟು ಹೊಂದ್ಕೊಳ್ಬಲ್ಲೆ, ಮತ್ತು ನಾನು ನಿನ್ನ ಅಗತ್ಯಗಳನ್ನು ನಾನು ಈ ರೀತಿ ಗೌರವಿಸಬಲ್ಲೆ, ನನ್ನ ಶಕ್ತಿ ಇದಿದೆ. ಇದು ಮೊದಲು ಸೆಲ್ಫ್ ಅವೇರ್ನೆಸ್ ಇರಬೇಕಾಗತ್ತೆ. ನಾನು ಏನು ಮಾಡಬಲ್ಲೆ ಅನ್ನೋದನ್ನು ಮೊದಲು ತಾನು ಲೆಕ್ಕ ಹಾಕೋಬೇಕಾಗತ್ತೆ. ಅದು ಬಿಟ್ಬಿಟ್ಟು ನೀನು ನನ್ನ ಮನೆಗೆ ಹೊಂದ್ಕೋತೀಯಾ, ನೀನು ನನ್ನ ಅಪ್ಪಂಗೆ ಹೊಂದ್ಕೋತೀಯಾ, ನೀನು ನನಗಿಷ್ಟೇ ಸಂಬಳ ಬರೋದು ಇಷ್ಟರಲ್ಲಿ ಹೊಂದ್ಕೊಂಡಿರ್ತೀಯಾ, ಈ ಥರ ಪಟ್ಟಿ ಮಾಡಿ ಮೇಡ್ ಟು ಆರ್ಡರ್ ಅಂತಾರಲ್ಲ, ರೆಡಿಮೇಡ್ ಬಟ್ಟೆಗಳನ್ನು ಹೊಲಿಬೇಕಾದ್ರೆ ಇಷ್ಟಿಂಚು, ಹಾಗೆ ಹೆಣ್ಣನ್ನು ಅಷ್ಟಿಂಚು ಇಷ್ಟಿಂಚುನಲ್ಲಿ ಮೇಡ್ ಟು ಆರ್ಡರ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಹೆಣ್ಣು ಅಷ್ಟೇನೆ. ನಾ ಇಲ್ಲಿ ಯಾವ ಪರವಾಗಿ ಸ್ತ್ರೀವಾದವಾಗಿ ನಾನು ಮಾತಾಡಲ್ಲ. ನನಗೆ ಮೊದಲು ಮೊದಲು ಸ್ತ್ರೀವಾದದ ಬಗ್ಗೆ ಬಹಳ ಇದಿತ್ತು. ಆದರೆ ಈ 25 ವರ್ಷದ ಈ ಕೌನ್ಸಿಲಿಂಗ್ ಫೀಲ್ಡಿಗೆ ಬಂದ ಮೇಲೆ ಮಾನವತಾವಾದನೇ ಬಹಳ ಮುಖ್ಯವಾದ್ದು. ಹೆಣ್ಣೂ ಸಹ ನಾನು ಇಷ್ಟಿಷ್ಟಕ್ಕೆ ಹೊಂದ್ಕೊಳ್ಳಬಲ್ಲೆ, ಅವಳು ರೆಡಿ ಆಗಬೇಕು. ನಮ್ಮಲ್ಲಿ ಏನಾಗುತ್ತೆ ಅಂದರೆ ಅನಾರೋಗ್ಯಕರವಾಗಿ ಹೆಣ್ಣನ್ನು ಹೊಂದ್ಸೋಕೆ ಟ್ರೈ ಮಾಡ್ತಾರೆ. ಮೊದಲೆಲ್ಲ ಅಂತೂ ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕು, ಹೊತ್ತಾಗಿ ನೀಡಿದರೂ ಉಣಬೇಕು, ಈ ಥರದ್ದು ವಿದ್ಯೆಯನ್ನು ಕೊಟ್ಟು ಕೊಟ್ಟು ನೀವು ಬಾಯಿ ಮುಚ್ಕೊಂಡಿರಬೇಕು, ಯಾರೇನಂದರೂ ಮಾತಾಡಬಾರ್ದು, ಏನಂದರೂ ಸಹಿಸ್ಕೋಬೇಕು ತಾಳ್ಮೆಯಿಂದ. ಇವತ್ತಿಗೂ ಇದನ್ನು ಮಾಡ್ತಾರೆ. ಇವತ್ತಿಗೂ ಮೊನ್ನೆ ನನ್ನ ಒಬ್ಬ ಕ್ಲೈಂಟು ಅವಳು ಬಂದ್ಲು, ಪಾಪ ಗಂಡನ ಮನೇಲಿ ಬಹಳ ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆದರೆ ಇವಳು ಅವರಪ್ಪ ಏನು ಮಾಡೋಕ್ಕಾಗತ್ತೆ, ಸಹಿಸ್ಕೋಬೇಕು. ಇವತ್ತಿಗೂ ಅದನ್ನೇ ಹೇಳಿ ಕಳಿಸು ಅಂತ ಅಪ್ಪ ಅಮ್ಮಂದರು ಇದ್ದಾರೆ. ಏನು ಅಂದರೆ ಕಷ್ಟ ಕೊಟ್ಟರು ಅಲ್ಲೇ ಇದ್ಬಿಟ್ಟು ಸುಟ್ಟರು ಸುಡಿಸ್ಕೋಬೇಕು ಅಂತಲ್ಲ ನಾ ಹೇಳೋದು. ಎಲ್ಲಿ ನಮ್ಮ ಹೆಣ್ಣು ಮಕ್ಕಳು ತಪ್ತಾ ಇದ್ದಾರೆ, ಎಲ್ಲಿ ಅವ್ರ ಕಡೆಯಿಂದ ಎಷ್ಟು ಇದಾಗ್ತಾ ಇದೆ, ಅದನ್ನು ಒಂದು ವೈಜ್ಞಾನಿಕ ರೀತಿಯಲ್ಲಿ ಅನಲೈಸ್ ಮಾಡೋದೇ ಇಲ್ಲ. ಅಂದರೆ ಎತ್ತೀತು ಅಂದರೆ ಕೊಟ್ಟಿಗೆ ಕಟ್ಟು ಅಂತಾರಲ್ಲ, ಆ ಥರ. ಹೌದಾ, ಗಂಡನ ಮನೆಯವರೆಲ್ಲ ತಪ್ಪು, ಅವ್ರ ಮೇಲೆ ಕೇಸ್ ಹಾಕ್ಬಿಡೋಣ ಆ ಕಡೆಗೆ. ಎಷ್ಟೋ ಕೇಸುಗಳು ಪಾಪ ಗಂಡನ ತಪ್ಪೇ ಇಲ್ದೇ, ಅತ್ತೆ ತಪ್ಪೇ ಇಲ್ದೇ, ಕಾನೂನುಗಳು ಸ್ವಲ್ಪ ಹೆಣ್ಣಿನ ಪರವಾಗಿದೆ. ಯಾಕೆಂದರೆ ಹಿಂದೆಲ್ಲ ಹೆಣ್ಣಿಗೆ ತುಂಬ ಅನ್ಯಾಯ ಮಾಡಿದರು ಜನ. ಹಾಗಾಗ್ಬಿಟ್ಟು ಇವತ್ತಿಗೂ ಹೆಣ್ಣಿಗೆ ಅನ್ಯಾಯ ಮಾಡೋರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದರೂ ಹೀಗಾಗ್ಬಿಟ್ಟು ಅದಕ್ಕೆ ಇದನ್ನೆಲ್ಲ ತಪ್ಪಿಸೋಕ್ಕೆ ಹೆಣ್ಣಾದವಳು ಕೂಡ ನಾನೆಷ್ಟು ಹೊಂದಿಕೊಳ್ಳಬಲ್ಲೆ, ನನ್ನ ಕೆಪಾಸಿಟಿ ಏನು, ನಾನು ಈ ಗಂಡನಿಗೆ ಅವನ ಸಂಬಳಕ್ಕೆ ಯಥಾ ಪ್ರಕಾರ ನಾನು ಒಂದಿಷ್ಟು ಪಾಯಿಂಟುಗಳನ್ನು ಹೇಳಿದ್ನಲ್ಲ, ಆರ್ಥಿಕವಾಗಿ ನಾನು ಎಷ್ಟು ಹೊಂದ್ಕೊಳ್ಬಲ್ಲೆ, ಸಾಮಾಜಿಕವಾಗಿ ನಾ ಹೊರ ಪ್ರಪಂಚಕ್ಕೆ, ನನ್ನ ಕುಟುಂಬಕ್ಕೆ, ನನ್ನ ಅಕ್ಕಪಕ್ಕದ ಮನೆಯವರಿಗೆ ಅಥವಾ ನನ್ನ ಸಂಬಂಧಿಕರಿಗೆ, ಅವರ ಸಂಬಂಧಿಕರಿಗೆ, ಅವ್ರ ಜೊತೆನಲ್ಲೆಲ್ಲ ನಾ ಹೇಗೆ ವ್ಯವಹರಿಸಬಲ್ಲೆ ಮತ್ತು ನನ್ನ ಅಗತ್ಯಗಳನ್ನು ನಾನು ಹೇಗೆ ಈ ಮನೆಯಲ್ಲಿ ಪೂರೈಸ್ಕೊಳ್ಬಲ್ಲೆ, ಹೀಗೆ ಒಂದು ನಾಲ್ಕೈದು ವಿಚಾರವಾಗಿ ತಮ್ಮನ್ನು ತಾವು ಪರೀಕ್ಷೆಗೆ ಒಡ್ಕೊಳ್ಬೇಕು. ಮತ್ತು ಇಬ್ಬರೂ ಸೇರಿ ಮಾತಾಡುವಾಗ ಪಟ್ಟಿ ಮಾಡಿ ಹೇಳಬೇಕು, ನೋಡಮ್ಮ ನಾನು ಇಂತಿಂಥ ಅದಕ್ಕೆ ಹೊಂದ್ಕೊಳ್ಳೋಕ್ಕೆ ರೆಡಿ ಇದ್ದೀನಿ, ನನ್ನ ಆರ್ಥಿಕ ಶಕ್ತಿ ಇಷ್ಟು, ನನ್ನ ಸಾಮಾಜಿಕ ಶಕ್ತಿ ಇಷ್ಟು, ನನ್ನ ತಾಳ್ಮೆಯ ಶಕ್ತಿ ಇಷ್ಟು, ನನಗೆ ಅನೇಕ ವಿಚಾರಗಳಲ್ಲಿ ಹೀಗೆ ಡೆಫಿನೆಟ್ ಆದ ಐಡಿಯಾಗಳಿದೆ, ನನ್ನ ಐಡಿಯಾಗಳಿಷ್ಟು, ನನ್ನ ಸ್ಥಿತಿಗತಿ ಇಷ್ಟು, ನನ್ನ ಅಗತ್ಯ ಇಷ್ಟು, ನಿನ್ನ ಏನೇನು ಅಗತ್ಯಕ್ಕೆ ನಿನ್ನ ಯಾವ ಅಗತ್ಯ ಹೇಳ್ತೀಯೋ ಅದಕ್ಕೆ ನಾನು ಇಷ್ಟಿಷ್ಟು ಹೊಂದ್ಕೊಳ್ಳಬಲ್ಲೆ, ನನ್ನ ಕೈಲಿ ಇಷ್ಟು ಸಾಧ್ಯ ಆಗತ್ತೆ, ನೀನು ಹೇಳು ನಿನ್ನ ಕೈಲಿ ಏನು ಸಾಧ್ಯ ಆಗುತ್ತೆ. ಸೆಲ್ಫ್ ಅವೇರ್ನೆಸ್ ಇದು ಇಲ್ಲ, ಬಹಳಷ್ಟು ಹೆಣ್ಣು ಮಕ್ಕಳಿಗೂ ಇಲ್ಲ, ಗಂಡು ಮಕ್ಕಳಿಗೂ ಇಲ್ಲ. ಒಂದು ರೀತಿ ಬಲವಂತವಾಗಿ ದೂಡಲ್ಪಡೋದು ಸಂಸಾರಕ್ಕೆ. ನೀವು ಗಂಡು ಕಣೋ, ನೀನು ಆಳಬೇಕು, ನೀನು ಹೀಗಬೇಕು, ನೀ ಹೀಗೆ ಇರಬೇಕು ಕಣೋ ಅಂತ ಗಂಡನ್ನು ದೂಡಲ್ಪಡೋದು, ಹೆಣ್ಣನ್ನು ದೂಡೋ, ಹೌದಮ್ಮ ನೀನು ಹೋಗಿರಬೇಕು, ಸಂಸಾರ ಮಾಡಬೇಕು. ಪರಸ್ಪರರನ್ನ ಅರ್ಥ ಮಾಡಿಕೊಂಡು ಸಂಸಾರ ಮಾಡೋದು ಎಷ್ಟು ಮುಖ್ಯ ಅಲ್ವಾ. ಅದು ಬಿಟ್ಬಿಟ್ಟು ಆ ಪರಸ್ಪರರು, ನಾನು ಹೀಗೆ ಹೇಳಿದ ತಕ್ಷಣ ನೀವು ಅಂದ್ಕೊಳ್ಬೋದು ಇದು ಸಾಧ್ಯ ಆಗತ್ತಾ, ಹಾಗಾದರೆ ಒಂದು ಸಣ್ಣ ಸಣ್ಣ ಕಾರಣಕ್ಕೂ ಆಗೋದೇ ಇಲ್ಲ ಅಂದ್ಕೊಳ್ಬೋದು. ಇಲ್ಲ, ಇವ್ರಿಗೆ ಒಂದು ಉತ್ಸಾಹ ಇರುತ್ತೆ, ನಾನು ಇಂಥದಕ್ಕೂ ಹೊಂದ್ಕೊಳ್ಬಲ್ಲೆ. ಸೆಲ್ಫ್ ಅವೇರ್ನೆಸ್ ಗೊತ್ತಾದಾಗ ನಮಗೆ ಬಹಳಷ್ಟು ಶಕ್ತಿ ಬರುತ್ತೆ. ನನಗಿಷ್ಟೆಲ್ಲ ಸಾಧ್ಯ ಆಗತ್ತಲ್ವ, ಎಷ್ಟು ಇದನ್ನು ಯಾಕೆ ಸಾಧ್ಯ ಆಗಲ್ಲ. ಚಾಲೆಂಜಿಂಗಾಗಿ ಬದುಕನ್ನು ತಗೊಳ್ಳೋದಕ್ಕೆ ಸೆಲ್ಫ್ ಅವೇರ್ನೆಸ್ ಭಾಳ ಮುಖ್ಯ ಆಗುತ್ತೆ. ಅದನ್ನು ಅವರು ಗಮನಿಸಬೇಕು. ಈ ಹಂತದಲ್ಲಿ ಹೆಣ್ಣು ಕೂಡ ಯೋಚನೆ ಮಾಡ್ತಾಳಲ್ವ, ನಾನು ಬೇರೆ ಮನೆಗೆ ಹೋಗ್ತಾ ಇದ್ದೀನಿ, ಆ ಮನೆಯ ವಾತಾವರಣಕ್ಕೆ ನಾನು ಎಷ್ಟು ಹೊಂದ್ಕೋತೀನಿ, ನಾ ಹೊಸ ಬದಲಾದ ಒಂದು ಸಂಸ್ಕೃತಿಗೆ ಹೊಂದ್ಕೊಳ್ಬೇಕಾಗುತ್ತೆ, ಸಂಸ್ಕಾರ ಬೇರೆ ಇರುತ್ತೆ ಅವ್ರದ್ದೆಲ್ಲ, ಸೊ ಅಲ್ಲಿ ನನಗೆಷ್ಟು ಹೊಂದ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆಮೇಲೆ ತಂದೆ ತಾಯಿನ ಬಿಟ್ಟು ಹೋಗಬೇಕಾಗತ್ತೆ, ಪದೇ ಪದೇ ಇವರನ್ನು ಒಂದು ಮೋಹ ಕಾಡುತ್ತಾ ನನಗೆ, ಅಥವಾ ಅಲ್ಲಿ ನಾನು ಬೇರೆ ಥರ ಇರೋಕ್ಕಾಗತ್ತಾ, ಈ ಥರ ತನ್ನ ಯೋಚನೆಗಳನ್ನೆಲ್ಲ ಮೊದಲು ತನ್ನನ್ನು ತಾನು ಚೆನ್ನಾಗಿ ಅರ್ಥಕೊಂಡು ಗಂಡಾಗುವವನ ಮುಂದೆ, ಗಂಡಾಗುವವನು ನೋಡಪ್ಪ ನನ್ನ ಮಿತಿಗಳಿಷ್ಟು, ಈ ಅತಿಗಳು ಇಷ್ಟು, ನಾನು ಇಷ್ಟಿಷ್ಟಕ್ಕೆಲ್ಲ ನಾನು ಹೊಂದ್ಕೊಳ್ಳೋಕೆ ನನ್ನ ಕೈ ಸಾಧ್ಯ ಆಗುತ್ತೆ. ನನ್ನ ಕೆಲವು ಮಿತಿಗಳು, ಮನುಷ್ಯ ಅಂದಮೇಲೆ ಬರೀ ಅತಿಗಳಲ್ಲೇ ಇರೋಕ್ಕೆ ಸಾಧ್ಯ ಇಲ್ಲ, ಮಿತಿಯೂ ಇರುತ್ತೆ. ನನ್ನ ಕೆಲವು ಮಿತಿಗಳಿಷ್ಟು, ನಾನು ಇದನ್ನು ದಾಟ್ಕೊಳ್ಳೋಕ್ಕೂ ಪ್ರಯತ್ನ ಪಡ್ತೀನಿ, ಆದರೂ ನನ್ನ ಶಕ್ತಿ ಇಷ್ಟು, ನನ್ನ ಸಾಮರ್ಥ್ಯ ಇಷ್ಟು ಅಂತ ಹೇಳಿ ಸ್ಪಷ್ಟಪಡಿಸೋದ್ರಿಂದ ಒಂದು ರೀತಿಯಲ್ಲಿ ಇಬ್ಬರಿಗೂ ಕ್ಲಿಯರ್ ಆದ ಒಂದು ಭಾವ ಇರುತ್ತೆ, ಚೊಚ್ಚೌಕವಾದ ಕ್ಲಿಯರ್ ಆದ, ಹೌದಪ್ಪ ಇವಳಿಗೆ ಮೊದಲೇ ಹೇಳಿದಾಳೆ ಪಾಪ, ಇವಳಿಗಿರೋ ಅನುಕೂಲಗಳು ಅನನುಕೂಲಗಳು ನನಗೆ ಗೊತ್ತಿದೆ, ಇವನು ಅಷ್ಟೇ ಮೊದಲೇ ಎಲ್ಲ ಹೇಳ್ಕೊಂಡಿದ್ದಾನೆ, ನನಗಿರೋ ಅನುಕೂಲ ಅನಾನುಕೂಲ ಗೊತ್ತಿದೆ. ಇಬ್ಬರೂ ಒಪ್ಕೋತಾರೆ, ಪರಸ್ಪರ ಅವರ ದೌರ್ಬಲ್ಯನೂ ಒಪ್ಕೋತಾರೆ ಮತ್ತು ಅವರ ಶಕ್ತಿಯನ್ನು ಒಪ್ಕೋತಾರೆ, ಇಬ್ಬರು ಪರಸ್ಪರ ಒಪ್ಕೋತಾರೆ. ಇಲ್ಲಿ ದೌರ್ಬಲ್ಯ ಒಪ್ಕೊಳ್ಳುವಾಗ ಒಂದು ಎಚ್ಚರಿಕೆ ಇರುತ್ತೆ, ಆ ದೌರ್ಬಲ್ಯವನ್ನು ನಾನು ಸಹಿಸಬಲ್ಲೆ ಅಂತ ಹೇಳಿ ಗಂಡು ಸಹ ಅನ್ಕೋತಾನೆ, ಹೆಣ್ಣು ಸಹ ಅನ್ಕೋತಾಳೆ. ಅದನ್ನು ನಾನು ಹೌದು, ನಾನು ಅದನ್ನು ಮನುಷ್ಯ ಅಂದಮೇಲೆ ಇದಿರತ್ತಪ್ಪ, I can ignore that ಅಥವಾ I can manage it ಅನ್ನುವಂಥ ಒಂದು ಭಾವವನ್ನು ಬೆಳೆಸ್ಕೋತಾರೆ. ಇಲ್ಲಿ ಹೆತ್ತವರ ಪಾತ್ರ ಬಹಳ ಮುಖ್ಯ ಆಗ್ಬಿಡುತ್ತೆ. ಹೆತ್ತವರು ಏನು ಮಾಡಬೇಕು, ಬಂದು ಹೇಳ್ಕೊತಿರ್ತಾರೆ, ಪಾಪ ಇವರಿಬ್ಬರು ಅಪರಿಚಿತರೇ, ಇನ್ನೂ ಏನು ಮದುವೆ ಫುಲ್ ಮಾಡ್ಕೊಂಡಿಲ್ಲ ಪಾಪ, ಇನ್ನೂ ಅದರಲ್ಲೂ ಅರೇಂಜ್ ಮ್ಯಾರೇಜಲ್ಲಂತೂ ಇಬ್ಬರು ಹೋಗ್ಬಿಟ್ಟು ಬಂದ್ಬಿಟ್ರು ಅಂದ ತಕ್ಷಣ ಅಮ್ಮಂದ್ರು ಕಾಯ್ತಾರೆ, ಏನು ಹೇಳಿದ್ನೆ ಏನು ಹೇಳಿದ್ನೆ, ಏನಂತೆ ಏನಂತೆ ಅವ್ರ ಮನೆ ಸಮಾಚಾರ ಅಂತ ಹೇಳಿ ಒಳ್ಳೆ ಕತೆ ಕೇಳೋ ಹಂಗೆ ಕೇಳ್ತಾ ಇರ್ತಾರೆ. ಇಲ್ಲಿ ಗಂಡನ ಅಮ್ಮನೂ ಅದೇ ಥರನೇ ಮಾಡ್ತಾಳೆ, ಅಪ್ಪಂದರು ಒಂದೊಂದ್ಸತಿ ಅದೇ ಕೆಲಸ ಮಾಡ್ತಾರೆ. ನಾನು ಹೆಣ್ಣನ್ನು ಮಾತ್ರ ದೂರಲ್ಲ ಈ ವಿಚಾರದಲ್ಲಿ. ಅಪ್ಪಂದರು ಏನಂತೆ ಅವ್ರದ್ದು, ಏನು ಹೇಳಿದ್ರು ಏನು ಅಂದ್ರೆ ಏನು ಅವ್ರು ಇವ್ರ ಮೇಲೆ ಸವಾರಿ ಮಾಡೋಕ್ಕೆ ಬಂದ್ಬಿಟ್ಟಿದ್ದಾರೆ ಅಥವಾ ಇವ್ರು ಅವ್ರ ಮೇಲೆ ಸವಾರಿ ಮಾಡೋಕ್ಕೆ, ಈ ಥರದ ಒಂದು ಬ್ಲೈಂಡ್ ಒಂದು ಕುರುಡು ಭಾವದಲ್ಲಿ ಇಬ್ಬರನ್ನು ಇದು ಮಾಡಬಾರ್ದು. ಹೆತ್ತವರ ಒಂದು ಜವಾಬ್ದಾರಿ ಈ ಹಂತದಲ್ಲಿ ಬಹಳ ಮುಖ್ಯ. ನೋಡಪ್ಪ, ನೀ ಎಲ್ಲ ರೀತಿಯಿಂದ ಒಪ್ಕೊಂಡಿದೀಯ ತಾನೆ ಅಂದಮೇಲೆ ನಮ್ಮ ಅಭ್ಯಂತರ ಇಲ್ಲ. ಆ ನಂತರ ನೀನು ಮದುವೆ ಮಾಡ್ಕೊಳ್ಳೋನು, ಸಂಸಾರ ಮಾಡೋನು ನೀನು. ನಾವು ಎಷ್ಟು ಬೇಕೋ ಅಷ್ಟು ನಿನಗೆ ಸಹಾಯವಾಗಿ ನಿಲ್ತೇವೆ ವಿನಃ ನಾವು ನಿನ್ನ ಬದುಕಿನೊಳಗೆ ನಾವು ಮುಖವನ್ನು ಮೂಗನ್ನು ಹಾಕೋದಕ್ಕೆ ಬರೋದಿಲ್ಲ, ತೋರಿಸೋದಕ್ಕೆ. ಸೊ ನೀನು ನಿನ್ನ ಡಿಸಿಷನ್ ಮುಖ್ಯ. ನೀನು ಬರೀ ಹೊರರೂಪಕ್ಕೋ ಅಥವಾ ಅವಳು ತರೋ ಸಂಬಳಕ್ಕೋ ಅಥವಾ ಅವನು ತರೋ ಸಂಬಳಕ್ಕೋ ಒಪ್ಕೊಳ್ಳೋದನ್ನೇ ಅಮೂಲಾಗ್ರವಾಗಿ ಅವನ ಇಡೀ ವ್ಯಕ್ತಿತ್ವವನ್ನು ಒಪ್ಕೊಂಡಿದೀಯಾ ಅಂತ ಆದರೆ ನಮ್ಮ ಇದು ಏನೂ ಇಲ್ಲ, ನಾವು ಇದಕ್ಕೆ ಯಾವುದಕ್ಕೂ ಅಡ್ಡಿಪಡಿಸೋದಿಲ್ಲ. ನಮ್ಮ ಅಭಿಪ್ರಾಯ ಇಲ್ಲಿ ಗೌಣ. ಇದು ಹೆತ್ತವರು ಬಹಳ ಮುಖ್ಯವಾಗಿ ತಿಳ್ಕೊಬೇಕು. ಬಹಳಷ್ಟು ಜನ ತಾಯಂದರು ಮತ್ತು ತಂದೆಯರು ಈ ಹಂತದಲ್ಲಿ ಮಕ್ಕಳ ಮನಸ್ಸನ್ನು ಕೆಡಿಸುವ ಕೆಲಸವನ್ನು ಮಾಡ್ತಾರೆ. ಏನಾಗುತ್ತೆ ನೋಡಿ, ಎಷ್ಟೇ ಇವರು ಪರಸ್ಪರ ಮಾತಾಡಿಕೊಂಡ್ರು ಅವನು ಅವಳಿಗೆ ಅಪರಿಚಿತ, ಅವಳಿಗೆ ಇವನಿಗೆ ಅವಳು ಅಪರಿಚಿತರು. ತಂದೆ ತಾಯಿಗಳು ಹುಟ್ಟಿದಾಗಿಂದ ಜೊತೆಲಿರೋರು. ಆ ಒಂದು ಸಂಬಂಧದ ಫೋರ್ಸ್ ಇದೆಯಲ್ಲ, ಅದು ಈ ಹೊಸದಾಗಿ ಬರೋ ಸಂಬಂಧದ ಫೋರ್ಸ್ಗಿಂತ ಸ್ಟ್ರಾಂಗ್ ಆಗಿರೋ ಫೋರ್ಸು. ಅವರು ಏನು ಅವಳು ಹಂಗಂದ್ಲ, ಅವಳು ಈ ಥರ ಹೇಳ್ಬಿಟ್ಲು, ಇವರೇನೋ ಪಾಪ ನೋಡಮ್ಮ ಅವಳಿಗೆಲ್ಲ ಹೇಳಿದ್ಲು ಅಂತ ಹೇಳ್ಕೊಂಡ ಅಂತ ಇಟ್ಕೊಳ್ಳಿ. ಜಾಣ ಮಕ್ಕಳಾದರೆ ಹೇಳಲ್ಲ, ಇಲ್ಲ ಇಲ್ಲ ನಂಗೆ ಅವಳು ಸರಿಗಿದ್ದಾಳೆ ಅಂತಲೇ ಹೇಳ್ತಾರೆ. ಆದರೆ ಕೆಲವರು ಪಾಪ ಏನೋ ಬಹಳ ಇನ್ನೋಸೆಂಟಾಗಿ, ನೋಡಮ್ಮ ಅವಳಿಗೆ ಹಿಂಗೆ ಹಿಂಗೆ ಆಗತ್ತಂತೆ, ಹಿಂಗೆ ಹಿಂಗೆ ಆಗಲ್ವಂತೆ, ಏನು ಹಾಗೆಲ್ಲ ಹೇಳಿದ್ಲಾ, ಅಯ್ಯೋ ಕಷ್ಟ ಬಿಡು ಕಷ್ಟ ಬಿಡು ಅಂತ ಹೇಳಿ ಅಲ್ಲೇ ಮನಸ್ಸನ್ನು ಎರಡು ಭಾಗ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಹೆತ್ತವರ ಪಾತ್ರ ಇಲ್ಲಿ ಬಹಳ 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 ಮುಖ್ಯ. ಒಂದು ಅರ್ಥ ಮಾಡ್ಕೊಳ್ಬೇಕು, ಪಕ್ಷಿಗಳು ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಕಾವು ಕೊಟ್ಟು ತುತ್ತು ಕೊಟ್ಟು ಎಲ್ಲ ಮಾಡಿ ರೆಕ್ಕೆ ಪುಕ್ಕ ಬಲ್ತ ಮೇಲೆ ಹಾರೋದನ್ನು ಕಲಿಸಿ ಆಮೇಲೆ ಆಕಾಶಕ್ಕೆ ಬಿಟ್ಟು ಆ ಮಕ್ಕಳು ಅಲ್ಲೆಲ್ಲೋ ಹಾರ್ಕೊಂಡು ಹೋಗುತ್ತವೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ. ಇವ್ರು ಯಾಕೆ 40 ವರ್ಷ ಆದರೂ ಆ ಗಂಡನ್ನ ಅವನು ನನ್ನ ಮಗಂಗೆ ಏನೂ ಗೊತ್ತಾಗಲ್ಲ ಅಂತ ಹೇಳಿ ಅವನ ಬೆನ್ನಿಟ್ಕೊಂಡು ಒದ್ದಾಡೋದು, ಅವನ ಕಾಲಿಟ್ಕೊಂಡು ನಾನು ನಿನ್ನನ್ನು ನಡೆಸ್ತೀನಪ್ಪ ಅಂತ ಕೈ ಕೊಡೋದು ಯಾಕೆ ಬೇಕು? ಸ್ವಲ್ಪ ಇದು ಅರ್ಥ ಮಾಡ್ಕೊಳ್ಬೇಕು, ಸ್ವಲ್ಪ ಅರ್ಥ ಮಾಡ್ಕೊ. ಭಾಳ ಈಗಿನ ಪೇರೆಂಟಿಂಗ್ ವಿಚಾರದಲ್ಲಿ ಬಹಳಷ್ಟು ಜನ ಬಹಳಷ್ಟು ವಿಚ್ಛೇದನಗಳು ಈ ಕಾರಣಕ್ಕಾಗ್ತಾ ಇದೆ. ಅಂದರೆ ಅತಿಕ್ರಮಣ, ಅನಗತ್ಯವಾಗಿ ಅವರ ಬದುಕಿಗೆ ಅತಿಕ್ರಮಣ ಮಾಡೋದು. ಇದನ್ನು ನೀವು ಇವರು ಈ ಹಂತದಿಂದನೇ ಯೋಚನೆ ಮಾಡ್ಕೋಬೇಕು. ಮದುವೆ ಸೆಟ್ಲಾದ ಹಂತದಿಂದನೇ ನಮ್ಮ ಅಗತ್ಯ ಅವ್ರಿಗೆ ಎಷ್ಟಿದೆ, ಅವರಾಗಿ ಕಲ್ದಾಗ ಹೋಗೋಣ. ಸಪೋರ್ಟಿಂಗ್ ಸಿಸ್ಟಮ್ ಬೇಕು, ಹಾಗಂತ ಹಕ್ಕಿ ಹಾರಕ್ಕೆ ಬಿಟ್ಬಿಡ್ತು ಅಂತ ಇವರು ಹಾರಕ್ಕೆ ಇಲ್ಲ, ಸಪೋರ್ಟಿಂಗ್ ಸಿಸ್ಟಮ್ ಬೇಕು. ಆದರೆ ನಮ್ದು ಎಷ್ಟು ಅಗತ್ಯ ಇದೆ, ಇವ್ರು ಯಾವ ರೀತಿ ಮಾನಸಿಕವಾಗಿ ಸಿದ್ಧವಾಗಿದ್ದಾರೆ ಅದನ್ನೆಲ್ಲ ಬಂದು ಹೇಳಿದ್ರ ಕೇಳಿಸ್ಕೊಳ್ಳಿ. ಯಾವ ರೀತಿ ಸಿದ್ಧ ಆಗ ಸರಿ ಏನಪ್ಪ ನೀನು ಅದೆಲ್ಲ ರೀತಿಯಲ್ಲೂ ಒಪ್ಕೊಂಡಿದ್ಯಾ, ಗೋ ಅಹೆಡ್, ನಂದೇನು ಅಭ್ಯಂತರ ಇಲ್ಲ. ಹಾಗೆ ಮಧ್ಯಪ್ರವೇಶ ಮಾಡೋದನ್ನು ಆದಷ್ಟು ತಪ್ಪಿಸಿದಾಗ ನಿಜವಾಗ್ಲೂ ಅವರು ಪರಸ್ಪರ ಹೊಂದಾಣಿಕೆಯಿಂದ ಜೀವನ ಮಾಡೋಕ್ಕೆ ಶುರು ಮಾಡ್ತಾರೆ. ಇಷ್ಟೂ ಮದುವೆಯ ಮುಂಚಿನ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಿಷ್ಟು ಮದುವೆಯ ಮುಂಚಿನ ಸಿದ್ಧತೆಗೆ ಈ ಅಂಶಗಳನ್ನು ಗಮನ ಇಟ್ಕೊಂಡಷ್ಟು ಹೆಚ್ಚು ಅರ್ಥಪೂರ್ಣವಾದ ದಾಂಪತ್ಯವನ್ನು ನಡೆಸೋಕ್ಕೆ, ಹೆಚ್ಚು ಅಗತ್ಯ ಇರುವಂಥ ದಾಂಪತ್ಯ ಅಂದರೆ ನನಗೆ ನೀನು ಅಗತ್ಯ, ನಿನಗೆ ನಾನು ಅಗತ್ಯ ಅನ್ನುವಂಥ ಒಂದು ಗೌರವಯುತವಾದ ದಾಂಪತ್ಯವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಇದೆಲ್ಲ ಒಂದು ಪರಿಸರವನ್ನು, ಇದೆಲ್ಲ ಒಂದು ಮಾನಸಿಕ ಸಿದ್ಧತೆಗಳನ್ನು ಮಾಡ್ಕೊಳ್ದೇನೆ ಬರೀ ಮೇಲ್ಮೇಲ್ ನೋಟದ ಸಿದ್ಧತೆ ಮಾಡಿಕೊಂಡಾಗ ಒಂದೊಂದು ಸಣ್ಣ ಸಣ್ಣ ವಿಚಾರಗಳು ಸಹ ಗುಡ್ಡವಾಗ್ತಾ ಹೋಗುತ್ತೆ. ಇಷ್ಟನ್ನು ಸಿದ್ಧತೆ ಮಾಡ್ಕೊಳ್ಬೇಕು ಮದುವೆಗೆ ಮೊದಲು.
ಮದುವೆಗೆ ಮೊದಲೇ ಎಲ್ಲ ರೀತಿಯಿಂದಲೂ ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋದು ಸಾಧ್ಯ ಆದರೆ, ಅರ್ಥ ಮಾಡಿಕೊಂಡೇ ಮುಂದಿನ ಹೆಜ್ಜೆ ಇಡೋದಾದರೆ, ಆಗ ಎದುರಾಗಬಹುದಾದಂತಹ ಚಾಲೆಂಜಸನ್ನು ತುಂಬ ಸುಲಭವಾಗಿ ನಿಭಾಯಿಸಬಹುದು. ಹಾಗಾಗಬೇಕು ಅನ್ನೋದೇ ಭರವಸೆಯ ಆಶಯ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ.